ನಿನ್ನೆ ಸರ್ ನಿನ್ನೆ ನೇಪಾಳದವರು ವಿಧಾನಸೌಧದ ಮುಂದೆ ಎರಡು
ಡಿ ಕೆ ಶಿವಕುಮಾರ್ ಒಂದು ತ್ಯಾಗದ ಮಾತು ಹೇಳಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ದುಡ್ಕೊಂಡು ಕೊಡ್ಬೇಕು, ನಾನು ನಾನು ತ್ಯಾಗ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ಯಾವಾಗ ಹೇಳುತ್ತೆ ಅವಾಗ ತ್ಯಾಗ ಮಾಡ್ತಾರೆ. ಅದ್ರಲ್ಲಿ ಹೇಳ್ತಾರೆ.
ಯಾರು ಸಹ ಯಾರು ಪರ್ಮನೆಂಟ್ ಎಲ್ಲ ಬಳೆ ಹೊಡ್ಕೊಂಡಿರಲ್ಲ, ತ್ಯಾಗ ಮಾಡಕ್ ರೆಡಿ ಇದ್ದೀನಿ ಅಂತ.
ಹೈಕಮಾಂಡ್ ಯಾವಾಗ ಹೇಳುತ್ತೆ ಅವಾಗ.
ಇನ್ನು ಪಾಪ ಏನೇನು ತ್ಯಾಗ ಮಾಡಬೇಕಾಗ್ತತೋ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ಗೆ ನನ್ನ ಸಿಂಪತಿ ಇದೆ. ಅವರ ಎರಡೂವರೆ ವರ್ಷ ಎರಡೂವರೆ ವರ್ಷದ ಗ್ಯಾರಂಟಿ ಏನಾಯ್ತು? ಐದು ಗ್ಯಾರಂಟಿ ಇತ್ತಲ್ಲ, ಅದು ಒಂದು ಗ್ಯಾರಂಟಿನೇ ಕಾಂಗ್ರೆಸ್ ಪಾರ್ಟಿಗೆ. ಆ ಗ್ಯಾರಂಟಿ ಏನಾಯಿತು ಅನ್ನೋದು ರಾಜ್ಯದ ಜನತೆಗೆ ಹೇಳ್ಬೇಕು ನೀವು. ಅಕಸ್ಮಾತ್ ನಾ ಇಲ್ಲ, ನಾವು ಯಾರು ಹೇಳ್ದವರು ಗಿಣಿಶಾಸ್ತ್ರ ಕೇಳಿ ಅಂತ ಹೇಳಿದ್ದಾರೆ. ಗಿಣಿಶಾಸ್ತ್ರ ಕೇಳೋಕ್ಕೆ ನೀನು ಯಾಕಪ್ಪ ಡೆಲ್ಲಿಗೆ ಹೋಗಿದ್ದೆ? ಒಂದಿನ ಹೋದರೆ ಸರಿ, ಎರಡು ದಿನ ಮೂರು ದಿನ ಅದು ಅಣ್ತಮಾಸ್ ಅಣ್ತಮಾಸ್ ಬೇರೆ ಹೋಗವ್ರೆ. ಸಿದ್ದರಾಮಯ್ಯನವ್ರು ಪದೇ ಪದೇ ಓದ್ತಾವ್ರೆ, ಒಂದು ಆಯ್ತು, ಎರಡು, ಮೂರು, ತಿರುಗಿ ಮತ್ತೆ ಓದ್ತಾರಂತೆ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಹೋಗ್ತೀರಾ ನೀವು? ಯಾಕೆ ಹೋಗ್ತೀರಾ? ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸತ್ತೋಗಿದೆ, ಅದರ ತಿಥಿ ಆಗ್ಬೇಕಷ್ಟೇ. ಜನ ಕಾಯ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರದ ತಿಥಿ ಯಾವಾಗ ಅಂತ ಕಾಯ್ತಾ ಇದ್ದಾರೆ.